ಸಾಹಿತಿ ಜೆಕೆ ಜಮಾದಾರ ರಚಿಸಿರುವ ಸಂತ ರಾಜಕಾರಣಿ ಡಿ.ಆರ್. ಪಾಟೀಲ ಎಂಬ ಗ್ರಂಥವನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಗದಗದಲ್ಲಿ ನಿನ್ನೆ ಬಿಡುಗಡೆಗೊಳಿಸಿದರು. ತೋಂಟದಾರ್ಯ ಮಠ ಹಾಗೂ ಡಾ ಎಂಎಂ ಕಲಬುರ್ಗಿ ಅಧ್ಯಯನ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕಾನೂನು ಸಚಿವ ಎಚ್ಕೆ ಪಾಟೀಲ್, ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ವೂಡೆ ಪಿ ಕೃಷ್ಣ, ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷ ನಾರಾಯಣಸ್ವಾಮಿ, ಸಭಾಪತಿ ಬಸವರಾಜ ಹೊರಟ್ಟಿ, ಉಪಸಭಾಧ್ಯಕ್ಷ ರುದ್ರಪ್ಪ ಲಮಾಣಿ, ಗದಗ ತೋಂಟದಾರ್ಯ ಮಠದ ಸಿದ್ದರಾಮ ಸ್ವಾಮೀಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗದಗದ ಮಾಜಿ ಶಾಸಕ, ಸಂತ ರಾಜಕಾರಣಿ ಎಂದೇ ಪ್ರಸಿದ್ಧರಾದ ಡಿ.ಆರ್. ಪಾಟೀಲ ದಂಪತಿಗಳನ್ನು ಸನ್ಮಾನಿಸಲಾಯಿತು.
ಅಭಾವದ ಹಿನ್ನೆಲೆಯಲ್ಲಿ ರಾಜಕಾರಣ
ಬಳಿಕ ಕೃಷ್ಣ ಬೈರೇಗೌಡ, ಹಿಂದೆ ರಾಜಕಾರಣ ಎಂದರೆ ಸೇವಾ ಮನೋಭಾವನೆಯಾಗಿತ್ತು. ರಾಜಕಾರಣಕ್ಕೆ ಬರುವವರು ಬಹುತೇಕ ಸೇವಾ ಮನೋಭಾವ ಹೊಂದಿದವರು ಬರುತ್ತಿದ್ದರು. ರಾಜಕೀಯ ಎಂಬುದು ಸೇವೆಗೆ ಮತ್ತೊಂದು ದಾರಿಯಾಗಿತ್ತು. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಆ ಮನೋಭಾವ ನಶಿಸಿ ಹೋಗುತ್ತಿದೆ. ಇಂದಿನ ರಾಜಕಾರಣವು ಸ್ವಹಿತಾಸಕ್ತಿಯಿಂದ ಕೂಡಿದೆ. ಪ್ರಸ್ತುತ ವಿಧಾನಮಂಡಲದಲ್ಲಿ ಡಿಆರ್ ಪಾಟೀಲರಂತಹ ರಾಜಕಾರಣಿಯ ಅಗತ್ಯವಿದೆ ಎಂದರು.
ಕಾಲ ಬದಲಾದರೂ ಕೂಡ ಅದಕ್ಕೆ ತಕ್ಕ ಹಾಗೆ ಬದಲಾಗದೆ ಗತಿಸಿರುವಂತ ಸೇವಾ ಕಾರಣದ ಕೊನೆಯ ಕೊಂಡಿಯಾಗಿ ಇವತ್ತು ಡಿ ಆರ್ ಪಾಟೀಲ್ ಅವರು ನಮ್ಮ ಮಧ್ಯೆ ಇದ್ದಾರೆ.